ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎ ಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ದೇಶದಲ್ಲಿ ಆಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ನಗರ ಪ್ರದೇಶಗಳಾಗಿರ್ಬೋದು, ಇವತ್ತು ಸರ್ಕಾರಿ ನೌಕರರಿಗಿಂತ ಹೆಚ್ಚಾಗಿ ಕೂಲಿ ಮಾಡ್ಕೊಂಡು ತಿನ್ನೋಂಥವ್ರು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡ್ಕೊಂಡು ತಿಂತವ್ರ ಸಂಖ್ಯೆನೇ ಬಹಳ ಮಟ್ಟಿಗೆ ಕಂಡು ಬರ್ತದೆ. ನೋಡಿ, ಈ ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡೋಂಥವ್ರು ಸರ್ಕಾರವನ್ನು ಯಾವುದೇ ಸೌಲಭ್ಯನ ಕೇಳದೆ, ಯಾವುದೇ ಸೌಕರ್ಯವನ್ನು ಕೇಳದೆ ಅವರೇ ಸಾಲ ಸೋಲ ಮಾಡಿ ಬಂಡವಾಳ ಹಾಕ್ಕೊಂಡು ವ್ಯಾಪಾರ ಮಾಡಿ ಅದರಲ್ಲಿ ಬಂದಂಥ ಲಾಭಾಂಶದಲ್ಲಿ ಅವರ ಮನೆ ಬಾಡಿಗೆ, ಮಕ್ಕಳ ವಿದ್ಯಾಭ್ಯಾಸ, ಏನಾದರೂ ಸಣ್ಣ ಪುಟ್ಟ ಕಾಯಿಲೆಗಳು ಬಂದರೆ ಎಲ್ಲ ಅದರಲ್ಲೇ ನಿಭಾಯಿಸಬೇಕು. ಹೀಗೆ ದುಡಿದು ತಿಂತಕ್ಕಂಥವರಿಗೆ ಸರ್ಕಾರ ಒಂದು ಸುರಕ್ಷಿತವಾದ ವ್ಯವಸ್ಥೆ ಮಾಡಿಕೊಡ್ಬೇಕಿತ್ತು. ಇವರಿಗೆ ರಾತ್ರಿ ಟೈಮಲ್ಲಿ ಪೊಲೀಸವ್ರ ಕಾಟ, ಇನ್ನು ಈ ಜಕಾತಿ ಅನ್ನತಕ್ಕಂಥ ಒಂದು ದರಿದ್ರ ದರಿದ್ರ ಇರ್ತಕ್ಕಂಥ ಒಂದು ಗುತ್ತಿಗೆ ಕೊಟ್ಬಿಟ್ಟು ಅವ್ರದ್ದೊಂದು ಹಾವಳಿ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರು ಮಳೆ ಗಾಳಿ ಅನ್ನೋದೇನೆ ಅವರು ಅವ್ರ ದುಡಿಮೆ ಮಾಡಿಕೊಂಡು ಜೀವನ ಮಾಡ್ತಕ್ಕಂಥ ಬರ್ತಾಯಿದ್ರು. ಇತ್ತೀಚಿನ ದಿನಗಳಲ್ಲಿ ಇವರ ಅದೃಷ್ಟ ಏನೋ, ಸರ್ಕಾರ ಇವರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಕಲ್ಪಿಸಿಕೊಡ್ತಕ್ಕಂಥ ಯೋಜನೆಯನ್ನು ರೂಪಿಸಿದೆ. ಅದು ಏನಪ್ಪ ಅಂದರೆ, ಕರ್ನಾಟಕದ ಹಲವಾರು ಭಾಗಗಳಲ್ಲಿ, ಜಿಲ್ಲೆ ಹಾಗೂ ನಗರ ಪ್ರದೇಶಗಳಲ್ಲಿ ಮಳಿಗೆಗಳನ್ನು ಕಟ್ಟಿಕೊಡ್ತಕ್ಕಂಥ ವ್ಯವಸ್ಥೆ. ಈ ಮಳಿಗೆಗಳ ಅಳತೆ ಹತ್ತಡಿ ಹತ್ತಡಿ, ಅಂದರೆ ಹತ್ತಡಿ ಉದ್ದ ಹತ್ತಡಿ ಅಗಲ. ಇವರು ಈ ಹಿಂದೆ ಎಲ್ಲ ಕೈಗಾಡಿಗಳಲ್ಲಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡ್ತಕ್ಕಂಥ ವ್ಯವಸ್ಥೆ ಇತ್ತು ಇವರಿಗೆ.
ನೋಡಿ, ಇತ್ತೀಚಿನ ದಿನಗಳಲ್ಲಿ ನಗರಸಭೆ ವತಿಯಿಂದ ಅವರು ಯಾವ್ಯಾವ ಜಾಗದಲ್ಲಿ ವ್ಯಾಪಾರ ಮಾಡ್ತಿದ್ರೋ ಆ ಜಾಗದಲ್ಲಿ ಅವರನ್ನು ಗುರುತಿಸಿ ಮತ್ತು ಅವರಿಗೆ ನಗರಸಭೆಯಿಂದ ಕೊಡ್ತಿರ್ತಕ್ಕಂಥ ಫುಟ್ಪಾತ್ ವ್ಯಾಪಾರ ಮಾಡ್ತಕ್ಕಂಥ ಗುರುತಿನ ಚೀಟಿ ಸಹ ಇದೆ. ಮತ್ತು ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟದ ಇಲಾಖೆಯಿಂದ ಸಹ ಅವರಿಗೆ ಒಂದು ಲೈಸೆನ್ಸ್ ಅಂತ ಕೊಟ್ಟಿದ್ದಾರೆ. ಅಂಥವರಿಗೆ ಗುರುತಿಸಿ ಶೆಡ್ಗಳನ್ನು ಕಟ್ತಕ್ಕಂಥ ಕೆಲಸ ನಡೀತಾ ಇದೆ. ಈ ರೀತಿ ಎಲ್ಲೆಲ್ಲಿ ಶೆಡ್ಗಳನ್ನು ಕಟ್ಟಲಿಕ್ಕೆ, ಮಳಿಗೆಗಳನ್ನು ಕಟ್ಟಲಿಕ್ಕೆ ವ್ಯವಸ್ಥೆ ಇದೆ ಜಾಗ ಅಂತ ಹತ್ರ ಕಟ್ಟಿಕೊಟ್ಟದ್ದೇ ಆದರೆ ಅವರಿಗೆ ಒಂದು ನೆಲೆ ಸಿಕ್ಕಂಗಾಗತ್ತೆ ಕಾಯಮ್ಮಾಗಿ. ಈ ಮಳಿಗೆಗಳಿಗೆ ನಗರಸಭೆ ಇಂತಿಷ್ಟು ಅಂತೇಳಿ ಬಾಡಿಗೆಯನ್ನು ನಿಗದಿ ಮಾಡಿದರೆ ಖಂಡಿತ ಅವರು ಕೊಡ್ತಾರೆ. ಯಾಕಂದರೆ ಅವರಿಗೆ ಈ ಮಳಿಗೆಗಳಿದ್ದರೆ ಯಾವುದೇ ಯಾರಿಂದನೇ ಯಾವುದೇ ತೊಂದರೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಲ್ಲಿ ಒಂದು ನಾಮಫಲಕ ಸಹ ಇರುತ್ತೆ, ನಗರಸಭೆಯ ಮಳಿಗೆಗಳ ಸಂಕೀರ್ಣ ಅಂತೇಳಿ. ಆಗ ಯಾರು ಏನು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ. ಈ ಮಳಿಗೆಗಳಿಗೆ ನಗರಸಭೆ ಆದಷ್ಟು ಸುರಕ್ಷತೆಯನ್ನು ಕೊಡಬೇಕಾಗಿದೆ. ಅವರಿಗೆ ವ್ಯಾಪಾರ ಮಾಡಲಿಕ್ಕೆ ಬಂದಂಥ ಗ್ರಾಹಕರು ಕುತ್ಕೊಂಡು ತಿಂತಕ್ಕಂಥ ವ್ಯವಸ್ಥೆ ಮಾಡಿಕೊಡ್ಬೇಕು. ಯಾಕಂದರೆ ಅವ್ರಿಗೆ ಸ್ವಲ್ಪ ಜಾಗದ ವ್ಯವಸ್ಥೆ ಬೇಕೇ ಬೇಕಾಗಿರ್ತದೆ. ಇಂಥ ವ್ಯವಸ್ಥೆಯನ್ನು ಮಾಡೋದ್ರಿಂದ ನಿಜಕ್ಕೂ ಅವರ ಮುಖದಲ್ಲಿ ಮಂದಹಾಸ ಕಂಡು ಬರ್ತದೆ. ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡ್ತಕ್ಕಂಥವ್ರು ತಿಂಡಿ ತಿನಿಸಾಗಿರ್ಬೋದು, ಮತ್ತು ಚಿಕ್ಕ ಪುಟ್ಟ ಹೋಟ್ಲಾಗಿರ್ಬೋದು. ಈಗ ಸದ್ಯಕ್ಕೆ ನೋಡಿ, ಚಿತ್ರದುರ್ಗದಲ್ಲಿ ಒನಕೆ ಓಬವ್ವ ಕ್ರೀಡಾಂಗಣಕ್ಕೆ ಹೋಗೋ ರಸ್ತೆಯಲ್ಲಿ ಈ ಮಳಿಗೆಗಳನ್ನು ಕಟ್ತಕ್ಕಂಥ ಕಾಮಗಾರಿ ನಡೀತಾ ಇದೆ. ನಿಜಕ್ಕೂ ಈ ರೀತಿ ಮಳಿಗೆಗಳನ್ನು ನಗರದ ಹಲವಾರು ಕಡೆಯಲ್ಲಿ ನಿರ್ಮಾಣ ಮಾಡಿಕೊಟ್ಟದ್ದೇ ಆದರೆ ಫುಟ್ಪಾತ್ ಮೇಲೆ ಜೀವನ ಮಾಡ್ತಕ್ಕಂಥ ವ್ಯಾಪಾರಿಗಳಿಗೆ ಬಹಳ ದೊಡ್ಡ ಒಂದು ಸರ್ಕಾರ ಉಪಕಾರ ಮಾಡ್ದಂಗೆ ಆಗುತ್ತೆ. ಯಾಕಂದರೆ ಸರ್ಕಾರವನ್ನು ಅವರು ಯಾವುದೇ ಸಾಲ ಸೋಲ ಕೇಳ್ದಂಗೆ ಅವರು ಬಡ್ಡಿಗೆ ಹಣ ತಗೊಂಬಂದು ಬಂಡವಾಳ ಹಾಕಿ ವ್ಯಾಪಾರ ಮಾಡ್ತಾರೆ. ಇಂಥವರಿಗೆ ಸರ್ಕಾರ ಆದಷ್ಟು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಮಳಿಗೆಗಳು ನಗರದ ಹಲವಾರು ಕಡೆಯಲ್ಲಿ ತಲೆ ಎತ್ತುತ್ತವೆ ಅನ್ನತಕ್ಕಂಥದ್ದನ್ನು ಫುಟ್ಪಾತ್ ಮೇಲೆ ವ್ಯಾಪಾರ ಮಾಡತಕ್ಕಂಥ ವ್ಯಾಪಾರಿಗಳು ಕಾದು ನೋಡಬೇಕಾಗಿದೆ. ಈಗ ಸದ್ಯಕ್ಕಂತೂ ಒನಕೆ ಓಬವ್ವ ಕ್ರೀಡಾಂಗಣ ರಸ್ತೆಯಲ್ಲಿ ಮಳಿಗೆಗಳ ಕಾಮಗಾರಿ ನಡೀತಾ ಇದೆ. ಇದು ನಿಜಕ್ಕೂ ನಗರಸಭೆಯಿಂದ ಒಂದು ಒಳ್ಳೆಯ ಅವಕಾಶನ ಈ ಫುಟ್ಪಾತ್ಗಳು ಮಾಡಿಕೊಟ್ಟಂಗಾಗುತ್ತೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿ ಕೋರಿದೆ. ನಮಸ್ಕಾರ.